ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಜಡಗ ಗ್ರಾಮದಲ್ಲಿ ನಡೆದ ಶ್ರೀ ಷಡಕ್ಷರಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿರವರ 21ನೆಯ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಜರುಗಿತು. ಶ್ರೀ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಇವರಿಂದ ಶ್ರೀ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಯವರ ಮಠದ ಕಳಸದ ಮೇಲೆ ಕೇಸರಿ ಬಣ್ಣದ ಧ್ವಜಾರೋಹಣದೊಂದಿಗೆ ಹೂ ಹಾರಿಸುವ ಮೂಲಕ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಚಾಲನೆ ಕೊಟ್ಟಿದ್ರು. ಶ್ರೀ ಮಠದ ಬ್ರಹ್ಮ ವೇದಿಕೆ ಕಾರ್ಯಕ್ರಮ ಮೇಲೆ ಶ್ರೀ ಮಠದ ಭಕ್ತರಿಂದ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಇವರಿಗೆ ಅನೇಕ ಭಕ್ತರಿಂದ ತುಲಾಭಾರ ಕಾರ್ಯಕ್ರಮ ಜರುಗಿತು ಮತ್ತು ಶ್ರೀಗಳ ಪಾದಪೂಜೆ ಹಾಗೂ ಸುವರ್ಣ ಕಿರೀಟ ಧಾರಣೆ ಕಾರ್ಯಕ್ರಮ ನಡೆಯಿತು. ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಸ್ವಾಮೀಜಿರವರ ಹೊಸ ಮಠದಿಂದ ಹಳೆಯ ಮಠದವರೆಗೆ ಶುಭಕರ ವಾದ್ಯ ಮೇಳದೊಂದಿಗೆ ಶ್ರೀ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಶ್ರೀಗಳ ಪಲ್ಲಕ್ಕಿ ಮೆರವಣಿಗೆ ಸಕಲ ವಾದ್ಯ ಮೇಳಗಳೊಂದಿಗೆ ಅದ್ದೂರಿಯಾಗಿ ಜರುಗಿತು. ಬ್ರಹ್ಮವೇದಿಕೆ ಮೇಲೆ ಹತ್ತಾರು ಪೂಜ್ಯರಿಂದ ಪ್ರವಚನ ಕಾರ್ಯಕ್ರಮ ನೆರವೇರಿತು. ಬ್ರಹ್ಮವೇದಿಕೆ ಮೇಲೆ ಶ್ರೀಮಠದ ಅಪ್ಪಾಜಿ ಕಲಾ ಬಳಗದವರಿಂದ ಈ ಪ್ರಯಾಗ್ರಾಜ್ ಹಾಡನ್ನು ಹಾಡಿ ಜನರ ಮೆಚ್ಚುಗೆಗೆ ಪಡೆದ ಕಲಾ ತಂಡ.
प्रथम यज्ञ भूखंड धरा पे आई काया राज है। प्रथम यज्ञ भूखंड धरा पे आई काया राज है। है पावन धरती की धरती ये प्रयागराज है, ये प्रयागराज है, ये प्रयागराज है, ये प्रयागराज है। प्रथम यज्ञ भूखंड धरा पे आई काया राज है। है पावन संगम की धरती ये प्रयागराज है, ये प्रयागराज है, ये प्रयागराज है, ये प्रयागराज है। कण कण में भगवान बसे हैं, पग पग स्वर्ग सिधाया। कण कण मन में राम बसे हैं, पग पग स्वर्ग सिधाया।
गंगा यमुना सरस्वती मिल चरण पखारे राम। गंगा यमुना सरस्वती मिल चरण पखारे राम। धर्म का ये है राज मुकुट, धर्म का ये है राज मुकुट, सनातनियों का राज है। धर्म की धरती ये प्रयागराज है, ये प्रयागराज।
ಈ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯದ ಪೂಜ್ಯರು ಮತ್ತು ಶ್ರೀಮಠದ ಭಕ್ತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ದೊರಕಿರ್ತಕ್ಕಂಥದ್ದು ಶ್ರೀಮಠದ ಎಲ್ಲ ಭಕ್ತರ ಪೂರ್ವ ಜನ್ಮದ ಸುಕೃತ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ಬೇಕಾಗ್ತದೆ. ಹಾಗಾಗಿ ಇವತ್ತು ಕುಂಭಮೇಳದಲ್ಲಿ ದೇಶ ಸಮೃದ್ಧಿ ಆಗಬೇಕು, ಧರ್ಮ ಗಟ್ಟಿಯಾಗಿ ಉಳಿಬೇಕು ಅನ್ನುವಂಥ ಸಂಕಲ್ಪವನ್ನು ಒಂದು ಕಡೆ ಆದರೆ, ಇನ್ನೊಂದು ಸಂಕಲ್ಪವನ್ನು ಗುರು ಪರಂಪರೆಯ ಗುರುಗಳ ಹೆಸರಿನ ಮೇಲೆ ಒಂದು ವಿಶೇಷವಾದಂಥ ಅವರ ಶಕ್ತಿ ಇನ್ನಷ್ಟು ಜಾಗ್ರವಾಗಿ ಇಡೀ ದೇಶದ ಸಮಸ್ತ ನಾಡಿನ ಜನತೆಗೆ ಅವರ ಶಕ್ತಿಯನ್ನು ತಲುಪಬೇಕು ಅನ್ನುವಂಥದ್ದು ಒಂದು ಸಂಕಲ್ಪ. ಇನ್ನೊಂದು ಸಂಕಲ್ಪ, ಜನ್ಮ ಕೊಟ್ಟಿರುವಂಥ ತಾಯಿ ತಂದೆಯ ಹೆಸರಿನ ಮೇಲೆ ಒಂದು ಸಂಕಲ್ಪವನ್ನು ಮಾಡಿ ಶ್ರೀಮಠಕ್ಕೆ 1000 ಬಡ ವಿದ್ಯಾರ್ಥಿಗಳ ಉಚಿತ ವಸತಿ ಶಾಲೆಯನ್ನು ಪ್ರಾರಂಭ ಮಾಡಿರುವಂಥ ಹಿನ್ನೆಲೆಯಲ್ಲಿ ಆ ಎಲ್ಲ ಮಕ್ಕಳ ಹೆಸರಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿ, ಅದರ ಜೊತೆಗೆ ಕೊನೆಯ ಸಂಕಲ್ಪ ಶ್ರೀಮಠಕ್ಕೆ ನಂಬಿರುವಂಥ ಕೋಟಿ ಕೋಟಿ ಭಕ್ತರ ಉಜ್ವಲ ಭವಿಷ್ಯವನ್ನು ಆಗಬೇಕು, ಅವರ ಜೀವನದಲ್ಲಿ ತಿಳಿದೋ ತಿಳಿಯದೋ ಆಗಿರುವಂಥ ಎಲ್ಲ ಪಾಪಕರ್ಮಗಳು ತೊಳೆದು ಹೋಗಲಿ ಅನ್ನುವಂಥದ್ದು ಶ್ರೀಮಠದ ಭಕ್ತರ ಬಗ್ಗೆ ಮಾಡಿರುವಂಥ ಒಂದು ಸಂಕಲ್ಪವನ್ನು ಮಾಡಿ 5 ಬಾರಿ ಆ ಸಂಗಮದಲ್ಲಿ ಒಂದು ಸಂಕಲ್ಪವನ್ನು ಮಾಡಿ ಶ್ರೀಮಠದ ಎಲ್ಲ ಭಕ್ತರಿಗೆ ಒಳಿತಾಗಲಿ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿ ಜಿಡಗಾ ಮಹಾಮಠಕ್ಕೆ ಬಂದು ಇವತ್ತು ವೇದಿಕೆ ಮುಖಾಂತರ ಶ್ರೀಮಠದ ಎಲ್ಲ ಸದ್ಭಕ್ತರಿಗೆ ಆ ಸಂದೇಶವನ್ನು ರವಾನಿಸುವಂಥದ್ದು, ಶ್ರೀಮಠದ ಎಲ್ಲ ಭಕ್ತರಿಗೆ ಆಶೀರ್ವಾದವನ್ನು ಮಾಡಿರ್ತಕ್ಕಂಥದ್ದು ನಿಜವಾಗಿಯೂ ಕೂಡ ಇವತ್ತು ಬಹಳ ಸಂತೋಷ ಅನ್ನಿಸ್ತದೆ. ಪ್ರಯಾಗರಾಜದ ಆ ಕುಂಭಮೇಳದ ಪರ್ವದಲ್ಲಿ ನಾವೆಲ್ಲರೂ ಈ 2025ನೇ ವರ್ಷದ ಈ ಕ್ಷಣವನ್ನು ನಾವೆಲ್ಲರೂ ಕಳೀತಾ ಇದ್ದೇವೆ. ಕಳೆದ ಸಾಲು 2024ರಲ್ಲಿ ರಾಮ ಪರ್ವದಲ್ಲಿ ನಾವೆಲ್ಲರೂ ಆ ಕಾಲವನ್ನು ಕಳೆದ್ರೆ ಎರಡು.